ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ಕಾಡಪ್ಪ ಈರಪ್ಪ ಬೈರಾಸಿಯವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಅಂತರ ಬೆಳೆ ಕೃಷಿಯಲ್ಲಿ ಗೆದ್ದ ಪ್ರಯೋಗಶೀಲ ರೈತ ಕಾಡಪ್ಪ ಈರಪ್ಪ ಪೈರಾಸಿ. ವಿನೂತನ ಕೃಷಿ ಪ್ರಯೋಗಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಎಲ್ಲರಿಗೂ ಮಾದರಿಯಾಗಿರುವ ಕೃಷಿಕ ಕಾಡಪ್ಪ ಈರಪ್ಪ ಪೈರಾಸಿಯವರು ಗರಕನಹಟ್ಟಿ ಗ್ರಾಮದವರು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇವರು ತಮ್ಮ ಕೃಷಿ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ವಿಶೇಷವಾದದ್ದು. ಹುಕ್ಕೇರಿ ತಾಲೂಕು ಕರಕನಹಟ್ಟಿ ಗ್ರಾಮದಲ್ಲಿ 8 ಎಕರೆ ಕೃಷಿ ಭೂಮಿ ಹೊಂದಿರುವ ಕಾಡಪ್ಪನವರು ಕೃಷಿ ಕುಟುಂಬದಿಂದಲೇ ಬಂದವರಾದರೂ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅಧಿಕಾರಿಗಳು ಕೊಡುವ ಸಲಹೆ ಮತ್ತು ಮಾರ್ಗದರ್ಶನಗಳನ್ನು ಅಳವಡಿಸಿಕೊಂಡು ಯಶಸ್ಸನ್ನು ಕಂಡಿದ್ದಾರೆ. ತುಕ್ಕಾನಟ್ಟಿಯಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಪಡೆದಿರುವ ತರಬೇತಿ ಕಾರ್ಯಕ್ರಮಗಳ ಕಾರಣದಿಂದ ಹೊಸ ಹೊಸ ಪದ್ಧತಿಗಳ ಅಳವಡಿಕೆ ಸಾಧ್ಯವಾಯಿತು ಎಂದು ಹೇಳ್ತಾರೆ. ಇವರ ಪ್ರಮುಖ ಬೆಳೆ ಕಬ್ಬು. ಕಬ್ಬು ಬೆಳೆಯಲ್ಲಿ ಇವರ ವಿಶೇಷತೆ ಎಂದರೆ 10 ಅಡಿ ಸಾಲಿನಲ್ಲಿ ಕಬ್ಬು ನೆಟ್ಟು ಅದರ ನಡುವಿನ ಪ್ರದೇಶದಲ್ಲಿ ಅಂತರ ಬೆಳೆಯಾಗಿ ಅನೇಕ ಬಗೆಯ ತರಕಾರಿ ಬೆಳೆಗಳನ್ನು ಬೆಳೆಸುವುದರ ಮೂಲಕ ಅಂತರ ಬೆಳೆಗಳಿಂದಲೇ ಕೃಷಿ ಖರ್ಚನ್ನು ಸರಿದೂಗಿಸಿಕೊಂಡು ಹೆಚ್ಚಿನ ಲಾಭ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರು ಹತ್ತಿ ಬೆಳೆಯ ನಡುವೆ ಅಂತರ ಬೆಳೆಯಾಗಿ ಬೀನ್ಸ್, ಟೊಮ್ಯಾಟೊ, ಸಬ್ಬಸಿಗೆ ಸೊಪ್ಪು, ಹರಿವೆ ಸೊಪ್ಪು, ಮೆಂತ್ಯ ಸೊಪ್ಪು, ರಾಜಗಿರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಹೀಗೆ ಬಗೆ ಬಗೆಯ ಸೊಪ್ಪುಗಳನ್ನು ಬೆಳೆಸುತ್ತಾರೆ. ಹಸುಗಳಿಗಾಗಿ ಗುಂಜಾಳ ಬೆಳೆಯುತ್ತಾರೆ. ಅದನ್ನು ಮೇವಿಗಾಗಿ ಕಟಾವು ಮಾಡಿ ಹಸುಗಳಿಗೆ ಉಣಿಸುತ್ತಾರೆ. ಇದರಿಂದ ಗುಂಜಾಳ ಬೆಳೆಯುತ್ತಾರೆ. ಇದರಿಂದ ಹಾಲಿನ ಪ್ರಮಾಣ ಹೆಚ್ಚುತ್ತದೆ. ವಿಶೇಷವೆಂದರೆ ಇವರು ಕುಂಬಳಕಾಯಿಯನ್ನು ಕೂಡ ಸೀಸನ್ ಅವಶ್ಯಕತೆಗೆ ತಕ್ಕಂತೆ ಬಳಸ್ತಾರೆ ಮತ್ತು ಬೆಳೆಸುತ್ತಾರೆ ಮತ್ತು ಮಾರುಕಟ್ಟೆಯಲ್ಲಿ ಲಾಭವನ್ನು ಮಾಡಿಕೊಳ್ಳುತ್ತಾರೆ. ಇವರು ಮೂಲತಃ ಸಾವಯವ ಕೃಷಿಕರಲ್ಲ. 50 ಭಾಗ ಸಾವಯವ, 50 ಭಾಗ ರಾಸಾಯನಿಕ ಬಳಕೆಯನ್ನು ಇವರು ಮಾಡ್ತಾ ಇದ್ದಾರೆ. ಆದರೆ ಮುಂಬರುವ ದಿನಗಳಲ್ಲಿ ಸಂಪೂರ್ಣ ಸಾವಯವ ಕೃಷಿಗೆ ಪರಿವರ್ತನೆಗೊಳ್ಳುವ ಉದ್ದೇಶವನ್ನು ಇವರು ಇಟ್ಟುಕೊಂಡಿದ್ದಾರೆ ಎಂಬುದು ವಿಶೇಷವೆನಿಸುವ ಸಂಗತಿ. ನೀರಾವರಿ ಉದ್ದೇಶಕ್ಕೆ 3 ಬೋರ್ವೆಲ್ ಕೊರೆಸಿದ್ದಾರೆ. ನೀರಿಗೆ ಸಮಸ್ಯೆ ಇಲ್ಲ. ಇವರ ಬಳಿ 3 ಹಸುಗಳಿವೆ. ಇದರಲ್ಲಿ ಗೀರ್ ಜಾತಿಯ ಹಸುವೂ ಇದೆ. ಮನೆ ಖರ್ಚಿಗಾಗುವಷ್ಟು ಹಾಲನ್ನು ಉಳಿಸಿ ಮಿಕ್ಕಿದ್ದನ್ನು ಡೈರಿಗೆ ಹಾಕ್ತಾರೆ. ದಿನವಹಿ ಕನಿಷ್ಠ 6 ಲೀಟರ್ ಹಾಲು KMF ಡೈರಿಗೆ ಪೂರೈಕೆಯಾಗುತ್ತದೆ. ಇವರ ಇನ್ನೊಂದು ವಿಶೇಷತೆ ಏನೆಂದರೆ ಇವರು ಒಂದು ಸಂಘಟನೆಯ ಅಧ್ಯಕ್ಷರೂ ಆಗಿದ್ದಾರೆ. 1024 ಕೃಷಿ ಸದಸ್ಯರನ್ನು ಒಳಗೊಂಡ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಸಂಘಟನೆ ಇದಾಗಿದ್ದು, ಇದೊಂದು ವಾಟ್ಸಪ್ ಗ್ರೂಪ್ ಆಗಿದೆ. ಇದರಲ್ಲಿ 18 ಜಿಲ್ಲೆಗಳ ರೈತರು ಸದಸ್ಯತ್ವ ಹೊಂದಿದ್ದಾರೆ. ಇಷ್ಟೇ ಅಲ್ಲ, ಧಾರವಾಡ, ಬಾಗಲಕೋಟೆ ಯೂನಿವರ್ಸಿಟಿಗಳ ಉಪಕುಲಪತಿಗಳು, ವಿವಿಧ ಜಿಲ್ಲೆಗಳ ಕೃಷಿ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು ಕೂಡ ಈ ಗ್ರೂಪ್ನಲ್ಲಿದ್ದಾರೆ. ಅಧ್ಯಕ್ಷತೆ ಕಾಡಪ್ಪನವರದ್ದು. ತಿಂಗಳ ಕೊನೆಯ ರವಿವಾರ ಇವರೆಲ್ಲರೂ ಒಂದು ಕಡೆ ಸಭೆ ಸೇರುತ್ತಾರೆ. ಅದೊಂದು ಬಗೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವಿದ್ದಂತೆ. ಯಾವ ರೈತರಿಗೆ ಏನೇನು ಕುಂದು ಕೊರತೆಗಳಿವೆ, ಯಾವ ಕೃಷಿಯಲ್ಲಿ ಯಾರ್ಯಾರಿಗೆ ಹಿನ್ನಡೆಯಾಗಿದೆ, ಸಾಲ ಸೌಲಭ್ಯ ಮತ್ತು ತೊಂದರೆಗಳ ಬಗ್ಗೆ ವಿಚಾರ ವಿನಿಮಯ ನಡೆಯುತ್ತದೆ. ಕೃಷಿಯಲ್ಲಿ ನಷ್ಟವಾಗಿದ್ದರೆ ಅವರನ್ನು ನಷ್ಟದಿಂದ ಹೊರಬರುವಂತೆ ಮಾಡುವಲ್ಲಿ ಈ ಗುಂಪು ಕೆಲಸ ಮಾಡ್ತಾ ಇದೆ. ಕೃಷಿಯಲ್ಲಿ ಉತ್ಪನ್ನಗಳ ಮಾರ್ಕೆಟಿಂಗ್ ವಿಚಾರದಲ್ಲೂ ಈ ಗುಂಪು ಕೆಲಸ ಮಾಡುತ್ತೆ. ರೈತರ ಆತ್ಮವಿಶ್ವಾಸ ತುಂಬುವ, ಕೃಷಿಯಲ್ಲಿ ಯಶಸ್ಸನ್ನು ಕಾಣುವ ಉದ್ದೇಶ ಹೊಂದಿರುವ ಈ ಗುಂಪಿನ ಕಾರ್ಯವಿಧಾನ ಮತ್ತು ಸಾಧನೆ ವಿಶೇಷವಾದದ್ದು. ಕಾಡಪ್ಪನವರ ಕೃಷಿ ಕಾಳಜಿ, ಕೃಷಿಕರೆಡೆಗೆ ಇರುವ ಪ್ರೀತಿ ಮತ್ತು ಕೃಷಿಕರನ್ನು ತಮ್ಮ ಬಂಧುಗಳಂತೆ ನೋಡಿಕೊಳ್ಳುವ ರೀತಿ ವಿಶೇಷವಾಗಿ ಗಮನ ಸೆಳೆಯುತ್ತದೆ. ಇವರಿಗೆ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ವಿಜಯ ಕರ್ನಾಟಕ ವತಿಯಿಂದ ಜಿಲ್ಲಾ ಮಟ್ಟದ VK super star ಕೃಷಿಕ ಪ್ರಶಸ್ತಿ, ಧಾರವಾಡ ಯೂನಿವರ್ಸಿಟಿಯವರು ಕೊಡುವ ಪ್ರಶಸ್ತಿ, KVK ವತಿಯಿಂದ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಸಂದಿವೆ. ಕೃಷಿಗೆ ತಗುಲುವ ಎಲ್ಲ ಖರ್ಚು ಕಳೆದು ವಾರ್ಷಿಕ ಸರಿಸುಮಾರು 7 ಲಕ್ಷ ರೂಪಾಯಿಗಳ ಉಳಿತಾಯವನ್ನು ಕೃಷಿಯಿಂದ ಇವರು ಪಡೀತಾ ಇದ್ದಾರೆ. ಜೊತೆಗೆ ಎಲ್ಲ ರೈತರಿಗೂ ಮಾರ್ಗದರ್ಶಿಯಾಗಿ, ಸಲಹೆಗಾರರಾಗಿ ಕೆಲಸ ಮಾಡುತ್ತಿರುವ ಕಾಡಪ್ಪನವರ ಸಾಧನೆ ಎಲ್ಲರಿಗೂ ಮಾದರಿಯಾಗಿದೆ.